ನೋಡಿ ಫ್ರೆಂಡ್ಸ್, ಅನ್ನಕ್ಕೆ ಇದನ್ನು ಹಾಕಿ ಕಲಿಸ್ಕೊಂಡು ಆಹಾ ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಸುಸ್ತಾಗೋಯ್ತು ನಿಂತು ನಿಂತು, ಅದಕ್ಕೆ ಕೂತ್ಕೊಂಡಿದ್ದೀನಿ. ನೋಡಿ, ಈ ಥರ ತಿನ್ಬೇಕಿದು. ಈ ಥರ ರುಚಿ ನಿಮಗೆ ಎಲ್ಲಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹುಳಿ, ಖಾರ, ಬೆಳ್ಳುಳ್ಳಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಗೋಯ್ತು, ನಾನು ಬರಲೇ ಇಲ್ಲ, ಏನೂ ಮಾಡೇ ಇಲ್ಲ ಫ್ರೆಂಡ್ಸ್. ಅಂದರೆ ಏನು ಕುಕ್ಕಿಂಗೇ ಮಾಡಿಲ್ಲ ನಾನು, ವ್ಲಾಗ್ ಏನೂ ಮಾಡಿಲ್ಲ. ಯಾಕಂದರೆ ನಾನು ತಿರುಪತಿಗೆ ಹೋಗಿದ್ದೆ, ಅದು ಆಲ್ ಆಫ್ ಎ ಸಡನ್ನು ಹೋದ್ವಿ. ಸೊ ಅದಕ್ಕೆ ಏನು ಮಾಡೋಕ್ಕಾಗಲಿಲ್ಲ. ಇವತ್ತು ಅದಕ್ಕೆ ಏನಾದರೂ ಮಾಡೋಣ ಅಂತ ನಿಮಗೆ ಒಂದು ಗೋಂಗೂರ ತೊಕ್ಕು ತೋರಿಸ್ತೀನಿ ಫ್ರೆಂಡ್ಸ್. ಆಂಧ್ರ ಸ್ಟೈಲ್ ಅದು ಗೋಂಗೂರ ತೊಕ್ಕು. ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದವರು ಮಾಡ್ಕೋಬೋದು ಮನೇಲೇ. ಅದು ಗೋಂಗೂರ ಅಂಗೂರ ಹಾಕು ಅಂತ ಆಂಧ್ರದಲ್ಲಿ ಹೇಳ್ತಾರೆ ಫ್ರೆಂಡ್ಸ್ ಅವರು. ನೋಡಿ, ಈ ಥರ ಸೊಪ್ಪಿದು, ಸೊಪ್ಪವ್ರ ಹತ್ರ ಕೇಳಿದ್ರೆ ಕೊಡ್ತಾರೆ. ನೋಡಿ, ಈ ಥರ ಇರುತ್ತೆ ಸೊಪ್ಪಿದು. ಕಡ್ಡಿ ಮುರಿದ್ಬಿಟ್ಟಿದ್ದೀನಿ. ಕಡ್ಡಿ ಈ ಥರ ರೆಡ್ ಕಲರ್ ಇದೆ, ಒಂಥರ ಈ ಕಲರ್ ಇರುತ್ತೆ ನೋಡಿ, ಈ ಕಲರು. ಈ ಸೊಪ್ಪು ತುಂಬ ಹುಳಿ ಇರುತ್ತೆ ಫ್ರೆಂಡ್ಸ್ ಇದು. ಸೊ ಅವರು ಇದನ್ನು ಅಂದರೆ ತೊಕ್ಕು ಮಾಡ್ತಾರೆ ಅದರಲ್ಲಿ. ಅದಕ್ಕೆ ಏನಂದರೆ ಗೋಂಕೂರಾಕು ಅಂದರೆ ಗೋಂ ಗೋಂಗೂರ ಅನ್ನೋದು ಹೆಸರದು, ಕೂರಾಕು ಅಂದರೆ ಸೊಪ್ಪು ಅಂತ. ಸೊ ಅವ್ರು ಅದು ಯಾವಾಗಲೂ ತುಂಬ ಜ ಎಲ್ಲರ ಮನೆಯಲ್ಲೂ ಆಂಧ್ರ ಆಂಧ್ರ ಮನೆಗಳು, ಆಂಧ್ರ ಕಡೆ ಎಲ್ಲರ ಹತ್ರನೂ ಸಾಮಾನ್ಯ ಅದು ಮಾಡಿ ಇಟ್ಕೊಂಡೇ ಇರ್ತಾರೆ ಅವರು. ತುಂಬ ಚೆನ್ನಾಗಿರುತ್ತೆ. ಬರೀ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು, ಏನಾದರೂ ಸಾರು ಜೊತೆ ಉಪ್ಪಿನಕಾಯಿ ಥರ ಪಕ್ಕದಲ್ಲಿ ಹಾಕೊಂಡು ತಿನ್ಬೋದು. ಬಟ್ ಇಡ್ಲಿ ದೋಸೆಗೆಲ್ಲ ಚೆನ್ನಾಗಿರಲ್ಲ ಅದು. ಬರೀ ಈ ಥರ ಅನ್ನಕ್ಕೆ ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಹೆಂಗೆ ಅಂತ ಮಾಡಿ ತೋರಿಸ್ತೀನಿ ನಿಮಗೆ. ಗೋಂಗೂರ ಸೊಪ್ಪು ಅಂತ ಸೊಪ್ಪವ್ರ ಹತ್ರ ಹೋಗಿ ಕೇಳಿದ್ರೆ ಕೊಡ್ತಾರೆ. ಅದು ಹುಳಿ ಇರುತ್ತೆ ಸೊಪ್ಪು, ತುಂಬ ಹುಳಿ ಇರುತ್ತೆ. ಸೊ ಅದು ತೊಗೊಂಡು ಮಾಡಿ. ನಾನಿಲ್ಲಿ ಎರಡು ಕಟ್ಟು ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಎರಡು ಕಟ್ಟು ಮೀಡಿಯಮ್ ಸೈಜ್ ಸೊಪ್ಪು ತೊಗೊಂಡಿದ್ದೀನಿ. ಇದು ನಾನು ಐವತ್ತು ಗ್ರಾಮ್ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಐವತ್ತು ಗ್ರಾಮ್ಗೆ ಅರವತ್ತು ಮೆಣಸಿನ್ಕಾಯಿ ಬಂದಿದೆ. ಐವತ್ತು ಗ್ರಾಮ್ಗೆ ಅರವತ್ತು ಮೆಣಸಿನ್ಕಾಯಿ ಬಂದಿದೆ. ನಾನು ಮನೇಲಿ ವೆಯ್ಟ್ ಇತ್ತು, ತೂಕ ಮಾಡಿದ್ದೀನಿ. ವೆಯ್ಟ್ ಇಲ್ಲದೆ ಇರೋರು ಅರವತ್ತು ಮೆಣಸಿನ್ಕಾಯಿ ಲೆಕ್ಕ ಇಟ್ಕೊಳ್ಳಿ, ಐವತ್ತು ಗ್ರಾಮು. ಇದು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಎರಡು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಕಾಲು ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಇದಿಷ್ಟು ಇದಕ್ಕೆ. ಈಗ ಒಗ್ಗರಣೆಗೆ ಏನು ತೊಗೊಂಡಿದ್ದೀನಿ ನೋಡಿ. ಒಗ್ಗರಣೆಗೆ ಚೆನ್ನಾಗಿ ಜಜ್ಜಿರೋ ಅಂಥ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಎರಡು ಎರಡು ಮೀಡಿಯಮ್ ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ತೊಗೊಂಡು ಚೆನ್ನಾಗಿ ಚೆಚ್ಚಿದ್ದೀನಿ ಇದನ್ನು, ಅಂದರೆ ಜಜ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದು ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ ಒಗ್ಗರಣೆಗೆ ಇದೆಲ್ಲ. ಆಮೇಲೆ ಒಂದು ಸುಮ್ಮನೆ ಒಂದು ಎರಡು ಗುಂಟೂರು ಮೆಣಸಿನ್ಕಾಯಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಗ್ಗರಣೆಗೆ ಅಂತ. ಸ್ವಲ್ಪ ಇಂಗು ತೊಗೊಂಡಿದ್ದೀನಿ ನೋಡಿ. ಇಂಗು ಇನ್ನೊಂದು ಸ್ವಲ್ಪ ಹಾಕೊಂಡ್ರು ಚೆನ್ನಾಗೇ ಇರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಇಷ್ಟು ಹಾಕ್ಕೊಂಡು ಮಾಡೋದು ತುಂಬ ಸುಲಭವಾಗಿ ಮಾಡೋ ಅಂಥ ರೆಸಿಪಿ ಇದು. ಸೊ ನೋಡಿ, ಇದು ಇವಾಗ ನಾನು ಏನು ಮಾಡ್ತೀನಿ ಅಂತ ನೋಡಿ.
ಫ್ರೆಂಡ್ಸ್, ಇಲ್ಲಿ ನಾನೊಂದು ಒಂದು ಐದು ಸ್ಪೂನ್ ಮೆಣಸಿನ್ಕಾಯಿ ತಗೋ ಐದು ಸ್ಪೂನ್ ಎಣ್ಣೆ ತೊಗೋತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಬಾಣಲಿಗೆ ಹಾಕೋತಾ ಇದ್ದೀನಿ ನೋಡಿ, ಒಂದು ಫೈವ್ ಸ್ಪೂನ್ ತೊಗೊಂಡಿದ್ದೀನಿ. ಇದು ಇವಾಗ ನಾನು ಸ್ಟವ್ ಅಂಟಿಸ್ಕೊಂಡು ಇದನ್ನು ಸ್ವಲ್ಪ ಹುರ್ಕೋಬೇಕು ಫ್ರೆಂಡ್ಸ್ ಮೆಣಸಿನ್ಕಾಯಿನ. ನೆಕ್ಸ್ಟು ಫ್ರೆಂಡ್ಸ್, ನಾನು ಅದೇ ಎಣ್ಣೆ ಇದೆ ನೋಡಿ ಇದರಲ್ಲಿ, ಅದಕ್ಕೇ ಈ ಜೀರಿಗೆ ಮತ್ತು ಮೆಂತ್ಯ ಹಾಕ್ ನೋಡಿ ಇದ್ರ ಮೇ ಇದರಲ್ಲಿ ಸ್ವಲ್ಪ ಹುರ್ಕೊಂಬಿಡಿ. ಮೆಂತ್ಯ ಕಾಲು ಸ್ಪೂನ್ ಸಾಕು ಫ್ರೆಂಡ್ಸ್, ಏನಕ್ಕೆ ಅಂದರೆ ಕಹಿ ಬಂದ್ಬಿಡುತ್ತೆ. ನಾನು ಇದು ಎರಡು ಕಟ್ ಸೊಪ್ಪಿನ ಲೆಕ್ಕದಲ್ಲಿ ಮಾಡ್ತಾಯಿದ್ದೀನಿ. ಐವತ್ತು ಗ್ರಾಮ್ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಮ ಇದು ಏನಪ್ಪ ಜಾಸ್ತಿ ಸೊಪ್ಪು ತೊಗೊಂಡ್ರೆ, ಅಕಸ್ಮಾತ್ ನಾಲ್ಕು ಕಟ್ಟು ತೊಗೊಂಡ್ರೆ ನೂರು ಗ್ರಾಮ್ ಹಾಕ್ಕೊಳ್ಳಿ ಮೆಣಸಿನ್ಕಾಯಿ. ಎಲ್ಲ ಡಬಲ್ ಮಾಡ್ಕೊಳ್ಳಿ. ಒಂದೇ ಒಂದು ಕಟ್ಟಲ್ಲಿ ಮಾಡ್ಕೋಬೇಕು ಅಂದರೆ ಇದರಿಂದ ಎಲ್ಲ ಕಮ್ಮಿ ಮಾಡ್ಕೊಳ್ಳಿ ಕ್ವಾಂಟಿಟಿ ಅಷ್ಟೇ, ಇನ್ನೇನಿಲ್ಲ ಇದರಲ್ಲಿ. ಒಂದು ಸ್ವಲ್ಪ ಅದು ಇದು ಹೆಚ್ಚು ಕಮ್ಮಿ ಆದರೂ ಏನು ಪರವಾಗಿಲ್ಲ ಫ್ರೆಂಡ್ಸ್, ಏನು ಅಷ್ಟೊಂದು ಇದಾಗಲ್ಲ. ಸ್ವೀಟ್ ಅಡುಗೆ ಅಂದರೆ ಪ್ರತಿಯೊಂದು ಕರೆಕ್ಟಾಗೇ ಇರ್ಬೇಕು ಮೆಜರ್ಮೆಂಟು, ಇಲ್ಲಾಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಸ್ವೀಟ್ ಅಡುಗೆ ಚೆನ್ನಾಗಿ ಬರೋಲ್ಲ. ಬಟ್ ಇದರಲ್ಲಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು, ತುಂಬ ಅಂತಲ್ಲ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೋದು. ಆ ಘಮ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್ ಮೆಂತ್ಯದು ಮತ್ತು ಜೀರಿಗೆದು. ನೋಡಿ ಫ್ರೆಂಡ್ಸ್, ಎಲ್ಲ ಇದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮೆಂತ್ಯ ಎಲ್ಲ ಹುರ್ಕೊಂಬಿಟ್ಟಿದ್ದೀನಿ ಇದರಲ್ಲೇ. ಇವಾಗ ನಾವೇನು ಮಾಡೋಣ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಣಲಿಗೆ ನೋಡಿ, ಬಾಣಲಿಗೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕೋತೀನಿ. ಇನ್ನೊಂದು ಐದಾರು ಸ್ಪೂನ್ ಅಂತ ತಿಳ್ಕೊಳ್ಳಿ ಎಣ್ಣೆ. ಈಗ ನಾವು ಏನು ಮಾಡಬೇಕು ಅಂದರೆ, ಈ ಸೊಪ್ಪಿದೆಯಲ್ಲ ಫ್ರೆಂಡ್ಸ್, ಇದು ಈ ಸೊಪ್ಪನ್ನ ಏನು ಕಟ್ ಮಾಡೋದನ್ನೋದು ಅವಶ್ಯಕತೆ ಇಲ್ಲ. ಇದರಲ್ಲಿ ಎಣ್ಣೆಗೆ ಹಾಕ್ಕೊಳ್ಳೋಣ, ಅದು ಬೇಯ್ಕೊಳ್ಳುತ್ತೆ ಅದರಲ್ಲೇ. ಸೊಪ್ಪು ಬೆಂದ ಮೇಲೆ ಸ್ವಲ್ಪ ಸ್ವಲ್ಪ ಆಗುತ್ತೆ. ನಾವು ಎರಡು ಕಟ್ಟು ನಾಲ್ಕು ಕಟ್ಟು ಅನ್ಕೋತೀವಿ, ಬಟ್ ಬೆಂದ ಮೇಲೆ ಅದು ಇಷ್ಟೇ ಆಗುತ್ತೆ ಕ್ವಾಂಟಿಟಿ. ಸೊ ನಾನು ಈಗ ಇದನ್ನು ಈ ಥರ ಬೇಯಕ್ಕೆ ಹಾಕಿದ್ದೀನಿ. ನೀರು ಗೀರು ಏನು ಹಾಕೋಷ್ಟಿಲ್ಲ ಫ್ರೆಂಡ್ಸ್, ಹಂಗೆ ಬೇಯುತ್ತೆ. ಅಕಸ್ಮಾತ್ ಬೆಂದಿಲ್ಲ ಅಂದಾಗ ಒಂಚೂರು ನೀರು ಹಾಕ್ಕೊಳ್ಳಿ, ಬಟ್ ನೀರೇ ಬೇಕಾಗಿಲ್ಲ, ಎಣ್ಣೆ ಹಾಕಿದ್ದೀವಲ್ಲ ಅದರಲ್ಲೇ ಬೆಂದ್ಕೊಳ್ಳುತ್ತೆ ಅದು.
ಈಗ ಇದ್ರ ಮೇಲೆ ಒಂದು ತಟ್ಟೆ ಮುಚ್ಕೊಳ್ಳೋಣ ಫ್ರೆಂಡ್ಸ್, ಚೆನ್ನಾಗಿ ಬೇಯುತ್ತೆ ಒಳಗಡೆನೆ ಅದು. ಈಗ ಅದು ಬೇಯೋವರೆಗೂ ಏನು ಮಾಡೋಣ ಅಂದರೆ, ಈ ಹುರಿದಿಟ್ಕೊಂಡಿರೋ ಅಂಥದ್ದು ಜೀರಿಗೆ, ಮೆಣಸಿನ್ಕಾಯಿ ಅದೆಲ್ಲ ಮೆಂತ್ಯ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬಿಡೋಣ ಒಂದು ಸತಿ. ಪೌಡರ್ ಮಾಡ್ಕೋಬೇಕು ಫ್ರೆಂಡ್ಸ್. ಕೈಯೇ ಯೂಸ್ ಮಾಡಿದ್ರೆ ಬೆಸ್ಟು. ಈಗ ಇದನ್ನು ನಾನು ಪೌಡರ್ ಮಾಡ್ಕೋತೀನಿ ಫ್ರೆಂಡ್ಸ್. ತುಂಬ ಸುಲಭ, ಏನು ಕಷ್ಟಪಡಬೇಡಿ, ನಿಧಾನಕ್ಕೆ ಬಿಡಿ ಫ್ರೆಂಡ್ಸ್. ಇವಾಗ ಇದು ಪೌಡ್ರು <coughs> ಘಾಟು ತುಂಬ ಪೌಡ್ರು ಮಾಡ್ಕೊಳ್ಳುವಾಗ ನೋಡಿ, ಇದು ಒಂಚೂರು ಸುಮ್ಮನೆ ಒಂದು ಚಿಕ್ಕ ನಲ್ಲಿಕಾಯಿ ಅಷ್ಟು ಹುಣಸೆಹಣ್ಣು ಹಾಕೊಳ್ಳೋಣ. ಸೊಪ್ಪು ತುಂಬ ಹುಳಿ ಇರುತ್ತೆ, ಹಾಕೊಳಕ್ಕೆ ಹೋಗಬೇಡಿ, ಹುಳಿ ಜಾಸ್ತಿ. ಆಮೇಲೆ ಇದರಲ್ಲೇ ಸ್ವಲ್ಪ ಉಪ್ಪು ಹಾಕಿರ್ತೀನಿ ಫ್ರೆಂಡ್ಸ್ ನಾನು, ಸಾಲಿಲ್ಲ ಅಂದರೆ ಆಮೇಲೆ ಹಾಕೊಳ್ಳೋಣ, ಸ್ವಲ್ಪ ಹಾಕಿರ್ತೀನಿ. ಆಮೇಲೆ ಅಕಸ್ಮಾತ್ ಟೇಸ್ಟ್ ನೋಡ್ಬೇಕು ಯಾವಾಗಲೂ, ನೋಡಿಬಿಟ್ಟು ಸಾಕಾಗಿಲ್ಲ ಅಂದರೆ ಹಾಕೊಳ್ಳೋಣ ಫ್ರೆಂಡ್ಸ್. ಇನ್ನು ಎಲ್ಲಿದೆ ನೀರು ನೋಡಿ ಫ್ರೆಂಡ್ಸ್, ಸೊಪ್ಪು ಹೆಂಗಾಯಿತು ನೋಡಿದ್ರಾ? ಇಷ್ಟೇ ಇಷ್ಟ ಆಗೋಯ್ತು, ಎರಡು ಕಟ್ಟು ನೋಡೋಕೆ ಇಷ್ಟು ದಪ್ಪ ಕಟ್ಟೋದು. ಈಗ ನೋಡಿ, ಈಗ ನಾವು ಹಿಂಗೇ ಬೇಯಿಸ್ಕೋಬೇಕು, ಇದರಲ್ಲೇ ಎಣ್ಣೆಲೇ ಬೇಯುತ್ತೆ. ಉರಿ ಸ್ವಲ್ಪ ಕಡಿಮೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇದೇನು ಮಿಕ್ಸಿಗೆ ಹಾಕೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್, ಇದು ಸುಮ್ಮನೆ ಈ ಥರನೇ ಬೇಯ್ ಬಿಟ್ಟರೆ ಚೆನ್ನಾಗಿ ಬೇಯುತ್ತೆ ಒಳ್ಳೆ. ನೋಡಿ, ಬರೀ ಎಣ್ಣೆ, ಸೊಪ್ಪಲ್ಲಿರೋ ನೀರು ಅಷ್ಟೇ. ನೋಡಿ ನೋಡಿ ನಾನು ಹಾಕಿರೋ ಎಣ್ಣೆ, ಸೊಪ್ಪಲ್ಲಿ ಬಿಡ್ತಾ ಇರೋಂಥ ನೀರು ಅಷ್ಟೇ ಇದರಲ್ಲಿ. ತುಂಬ ಈಸಿ ಫ್ರೆಂಡ್ಸ್, ಮಾಡ್ಕೊಳ್ಳಿ ಇದನ್ನು. ಗೊತ್ತಿರೋರು ಪರವಾಗಿಲ್ಲ, ಗೊತ್ತಿಲ್ಲದವ್ರು ನೋಡ್ಕೊಂಡು ಮಾಡ್ಕೊಳ್ಳಿ. ಸೊಪ್ಪು ನಿಮಗೆ ಎಲ್ಲ ಸೊಪ್ಪವ್ರ ಹತ್ರನೂ ಸಿಗುತ್ತೆ ಈ ಸೊಪ್ಪು. ಗೋಂಕೂರ ಸೊಪ್ಪು ಕೊಡಿ ಅಂದರೆ ಕೊಡ್ತಾರೆ ನೋಡಿ. ಅಂಗಡಿಗಳಲ್ಲಿ ರೆಡಿಮೇಡ್ ಎಲ್ಲ ಸಿಗುತ್ತೆ ಇದು ಗೋಂಗೂರ ತೊಕ್ಕು ಎಲ್ಲ. ಅದ್ರ ಬದಲು ನಾವೇ ಮನೇಲಿ ಮಾಡಿಕೊಂಡ್ರೆ ಎಷ್ಟು ಖುಷಿ ಆಗುತ್ತಲ್ವ ಫ್ರೆಂಡ್ಸ್, ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳಿ. ನೋಡಿ, ಏನು ಕಷ್ಟ ಆಗಲ್ಲ, ಇದು ತುಂಬ ಸುಲಭ. ನೋಡಿ ಎಷ್ಟು ಚೆನ್ನಾಗಿ ಅದರಲ್ಲೇ ಬೆಂದ್ಕೋತಾ ಇದೆ. ಒಂದು ತೊಟ್ಟು ನೀರು ಹಾಕಿಲ್ಲ ನಾನು, ಸೊಪ್ಪಲ್ಲಿರೋ ನೀರು ಮತ್ತು ಎಣ್ಣೆ ಅಷ್ಟೇ.
ಇದೇನು ರುಬ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನೋಡಿ ಆಮೇಲೆ ಹೆಂಗಾಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಸೊಪ್ಪು ಹಾಗೆ ಬೆಂದ್ಕೊಂಡಿದೆ ನೋಡಿ, ರುಬ್ಬಿರೋ ಥರನೇ ಇದೆ ಸೊಪ್ಪು. ನೋಡಿದ್ರಾ? ನೋಡಿ, ಫುಲ್ ರುಬ್ಬಿರಂಗೆ ಇದೆ ಇದು. ಈಗ ಚೆನ್ನಾಗಿ ಹಿಂಗೆ ಅನ್ಕೊಂಬಿಟ್ರೆ ಫುಲ್ಲು ನೋಡಿ, ನಾವು ದಂಟಿಂದು ಹುಳಿ ಸೊಪ್ಪು ಮಾಡ ಹುಳಿ ಸೊಪ್ಪು ಮಾಡ್ತೀವಲ್ಲ, ಆ ಥರನೇ ಆಗುತ್ತೆ ಇದು. ಇದು ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಯಾಕೆ ಮೇಡಮ್ ಇದೇ ತೋರಿಸ್ತೀರಿ ಅನ್ಕೋಬೇಡಿ, ಇದು ಡಿಫ್ರೆಂಟ್. ಇದು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಂಧ್ರ ಸ್ಟೈಲ್ ಇದು, ತುಂಬ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಏನು ಮಾಡೋಣ ಅಂದರೆ, ಈಗ ನಾವು ಇದು ರುಬ್ಕೊಂಡು ಪುಡಿ ಮಾಡ್ಕೊಂಡಿದ್ದೀವಿ ನೋಡಿ. ನೋಡಿ ಎಲ್ಲ ಹುರ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಜೀರಿಗೆ, ಮೆಂತ್ಯ, ಅದನ್ನು ಈಗ ಇದಕ್ಕೆ ಹಾಕ್ಬಿಡೋಣ. ನೋಡಿ, ಇದು ಸ್ಪೈಸಿ ಇರುತ್ತೆ ಫ್ರೆಂಡ್ಸ್, ಇದು ಸ್ಪೈಸಿಯಾಗೇ ಮಾಡೋ ಅಂಥದ್ದು ಇದು. ಯಾಕಂದರೆ ನಾವು ಬರೀ ಗುಂಟೂರು ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಂಡಿದ್ದೀವಿ. ಇದು ರೈಸ್ ಜೊತೆ ಕಲಿಸ್ಕೊಂಡು ತಿನ್ಬೋದು, ಪಕ್ಕದಲ್ಲಿ ಉಪ್ಪಿನಕಾಯಿ ಥರ ನೆನೆಸ್ಕೊಂಡು ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಬಟ್ ಮಕ್ಕಳಿಗೆಲ್ಲ ಕಷ್ಟ, ತಿನ್ನಿಸ್ಬೇಡಿ, ಯಾಕಂದರೆ ತುಂಬ ಖಾರ ಇರುತ್ತೆ. ತಿನ್ನೋ ಮಕ್ಕಳಾದರೆ ಅದು ತಿನ್ನಿಸಿ. ನಮ್ಮನೇಲಿ ನಮ್ಮ ಚಿಕ್ಕ ನನ್ನ ಮೊಮ್ಮಗಳು ಬರೀ ಚಟ್ನಿ ಖಾರ ಇಂಥದ್ದೇ ತಿನ್ನೋದವಳು, ತಟ್ಟೆಲಿ ಹಾಕ್ಸ್ಕೊಂಡು ತಿಂತಾ ಇರ್ತಾಳೆ. ನಾವು ಉಪ್ಸಾರು ಖಾರ ಮಾಡ್ತೀವಿ ನೋಡಿ, ಅದು ಅದೆಲ್ಲ ತಿಂತಾಳೆ ಅವಳು. ಖಾರ ಸುಬ್ಬಿ ಅವಳು ನನ್ನ ಮೊಮ್ಮಗಳು. ನೋಡಿ ಫ್ರೆಂಡ್ಸ್, ಇವಾಗ ಹೆಂಗಾಯ್ತು ಗೋಂಗೂರ. ಇಷ್ಟು ಮಾಡ್ಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಆಯಿತು. ಸ್ವಲ್ಪ ಖಾರದ ಜೊತೆ ಇದಾಗಲಿ. ಸೊಪ್ಪು ಬರೀ ಎಲೆಗಳು ಕಿತ್ಕೊಳ್ಳಿ ಫ್ರೆಂಡ್ಸ್, ಕಡ್ಡಿ ಬೇಡ. ನಂದ್ರಲ್ಲಿ ಒಂದೊಂದು ಕಡ್ಡಿ ಬಿದ್ದೋಗಿದೆ, ಬಟ್ ನೀವು ಕ್ಲೀನಾಗಿ ಬರೀ ಸೊಪ್ಪೇ ಕಿತ್ಕೊಳ್ಳಿ. ಅದು ಸ್ವಲ್ಪ ಗಟ್ಟಿ ಸಿಸರಲ್ಲಿ ಕಟ್ ಮಾಡ್ಕೊಂಬಿಟ್ರೆ ಈಸಿ. ನೋಡಿದ್ರೆ ಹೆಂಗಾಗ್ತಾಯಿದೆ. ಇನ್ನೊಂದು ಸ್ವಲ್ಪ ಉರಿ ಕಮ್ಮಿಲಿ, ಇನ್ನೊಂದು ಚೂರು ಆ ಖಾರ ಹಸಿ ವಾಸನೆ ಹೋಗಲಿ ಅಂತ ಅಷ್ಟೆ. ನೋಡಿ ಫ್ರೆಂಡ್ಸ್, ಖಾರದ ಜೊತೆ ಚೆನ್ನಾಗಿ ಬೆಂದ್ಕೊಂಡಿದೆ ನೋಡಿ. ಇಷ್ಟೇ ಇಷ್ಟೇ ಸುಲಭ ಅದು. ಫಸ್ಟ್ ಟೈಮ್ ನೋಡಿದಾಗ ಅಯ್ಯೋ ಎಷ್ಟೊಂದು ಪ್ರಾಸೆಸ್ ಇದೆ ಅನ್ಕೋತೀವಿ, ಏನೂ ಇಲ್ಲ, ಈಸಿ ಪ್ರಾಸೆಸ್ ಇದು. ಇದು ನನಗಿದೆಲ್ಲ ಗೊತ್ತೇ ಇಲ್ಲ ಫ್ರೆಂಡ್. ನಾನು ಮೈಸೂರಿಂದ ಬಂದಾಗ ನಮ್ಮ ಅತ್ತೆ ಆಂಧ್ರ ಬೇಸ್ಡವರು, ಅವರು ಇದು ಬಂಗಾರಪೇಟೆ ಕಡೆ, ಅದು ತೆಲುಗು ಇದು. ಸೊ ಅವರು ಈ ಥರ ಎಲ್ಲ ಮಾಡಿ ಇಡೋರು ಮನೇಲಿ. ಗೋಂಕೂರಮ್ಮ ಗೋಂಕೂರ, ಆಮೇಲೆ ಹುಣ್ಸೆಹಣ್ಣು ತೊಕ್ಕು, ಮಾವಿನಕಾಯಿ ತೊಕ್ಕು, ಇದೆಲ್ಲ ತುಂಬ ಮಾಡೋರು ಅವರು. ಸೊ ಅವರು ಇನ್ಫ್ಲೂಯೆನ್ಸ್ ನನಗೆ.
ನನಗೆ ಇಲ್ಲಿ ಬಂದಾಗ ಅದೆಲ್ಲ ಗೋಂಗೂರ ಅನ್ನೋದು ಸೊಪ್ಪುಗಳೇ ಗೊತ್ತಿರಲಿಲ್ಲ, ಇನ್ನು ಗೋಂಗೂರಕ್ಕೆ ಏನು ಗೊತ್ತಾಗುತ್ತೆ. ಸೊ ಇಲ್ಲಿ ಬಂದಮೇಲೆ ಎಲ್ಲ ಕಲ್ತಿದ್ದು ಫ್ರೆಂಡ್ಸ್ ನಾನು. ಇದು ನಮ್ಮ ಅತ್ತೆ ತುಂಬ ಮಾಡೋರು, ಯಾಕಂದರೆ ಅವರು ಆಂಧ್ರ ಕಡೆಯವರು. ಅವರು ಸ್ವಲ್ಪ ನಾ ನಮ್ಮನೇಲಿ ಇಲ್ಲಿ ನಾನು ನಮ್ಮನೇಲಿ ಖಾರ ತುಂಬ ಕಮ್ಮಿ ತಿಂತಾಯಿದ್ವಿ. ಇವ್ರ ಮನೆಗೆ ಬಂದಾಗ ನನಗೆ ಫುಡ್ ಅಡ್ಜಸ್ಟ್ ಆಗೋಕ್ಕೆ ಒಂದು ಮೂರು ತಿಂಗಳು ತೊಗೊಂಡೆ. ತುಂಬ ಖಾರ ತಿಂತಾಯಿದ್ರು ಇವರು. ನಮ್ಮ ಅತ್ತೆ ಬೇ ತೆಲುಗು ಬೇಸ್ಡ್ ಅವರು, ಅಂದರೆ ಆಂಧ್ರ ಬೇಸವರು, ಖಾರ ಎಲ್ಲ ತುಂಬ ಜಾಸ್ತಿ ತಿಂತಾಯಿದ್ರು. ಸೊ ಇದು ಇವಾಗ ಒಂದು ಪಕ್ಕಕ್ಕೆ ಇಟ್ಕೊಂಬಿಡೋಣ ಫ್ರೆಂಡ್ಸ್. ಇದು ನೋಡಿ ಆಯಿತು, ತಿಳ್ ಅರ್ಥ ಆಯಿತು ಅನ್ಸ್ಕೊತೀನಿ ನಿಮಗೆ. ನೋಡಿ ಇಷ್ಟೇ ಚೆನ್ನಾಗಿ ಬೆಂದಿದೆ ನೋಡಿ, ಏನು ಡೌಟ್ ಇಲ್ಲ ಇದರಲ್ಲಿ, ಕ್ಲೀನಾಗಿ ಬೆಂದಿದೆ. ಬಟ್ ಕಡ್ಡಿಗಳನ್ನ ಸ್ವಲ್ಪ ಇದು ಮಾಡ್ಕೊಳ್ಳಿ ನೋಡಿ, ತಳನೂ ಬಿಡ್ತಾಯಿದೆ ಇದು ಹಲ್ವಾ ಥರ ಆಯ್ತು ಇದು. ಸೊ ಇದಕ್ಕೀಗ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಯಿಲ್ ಸ್ವಲ್ಪ ಇವರು ಅಡುಗೆಗಳಿಗೆ ಜಾಸ್ತಿನೇ ಇರುತ್ತೆ ನೋಡಿ. ಇಷ್ಟು ಆಯಿಲ್ ಹಾಕೋತೀನಿ ಈ ಕಪ್ಪಲ್ಲಿ ನೋಡಿ, ಇಷ್ಟು ಮಿಕ್ಸ್ಕೊಂಡಿದ್ದೀನಿ. ಅಂದರೆ
ಒಂದು ಚಿಕ್ಕ ಕಪ್ ಫುಲ್.
ಒಂದು ಚಿಕ್ಕ ಕಪ್ ಫುಲ್ ಹಾಕೊಂಡಿದ್ದೀನಿ. ಅಂದರೆ ಈ ಕಪ್ಪಲ್ಲಿ ಮುಖ ಅರ್ಧ ಕಪ್ ಹಾಕೊಂಡಿದ್ದೀನಿ ಫ್ರೆಂಡ್, ಮುಕ್ಕಾಲು ಕಪ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನು ಕಾಲು ಕಪ್ ಹಂಗೆ ಇದೆ ಇಲ್ಲಿ, ಮುಕ್ಕಾಲು ಕಪ್ ಲೆಕ್ಕ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಸಾಸಿವೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಸಾಸಿವೆ ಜಾಸ್ತಿನೇ ಇರಲಿ. ಸಾಸಿವೆ ಜೊತೆಗೆ ಜೀರಿಗೆನೂ ಹಾಕ್ಬಿಡ್ತೀನಿ. ಹಿಂಗು ಲಾಸ್ಟಲ್ಲಿ ಹಾಕೊಳ್ಳೋಣ, ಯಾಕಂದರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಲಾಸ್ಟ್, ಘಮ್ ಘಮ ಅಂತ ಇರುತ್ತೆ.
ಕಡಲೆಬೇಳೆ ಹೋಗಿಲ್ಲ.
ಹಾಕ್ಲಾ ಬೇಡವಾ, ಸೀರೆ ಬರುತ್ತೆ ಅದಕ್ಕೆ. ಇವಾಗ ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಚೆನ್ನಾಗೆ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ, ಜಜ್ಜಿ ಇಟ್ಕೊಂಡಿರೋಂಥದ್ದು. ಈ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಬಾಡಿ ಅದೆಲ್ಲ ಬಾಯಿಗೆ ಸಿಗುತ್ತೆ, ಅಂದರೆ ಬಾ ಅಂದರೆ ಇದರಲ್ಲೆಲ್ಲ ಚೆನ್ನಾಗಿ ಕೆಂಪಗಾಗಿ ಅದರಲ್ಲಿ ತಿನ್ನೋವಾಗ ಬಾಯಿಗೆ ಸಿಕ್ಕಿದ್ರೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಹುಳಿ ಇಷ್ಟ ಇಲ್ಲ ಅನ್ನೋರಿಗೆ ಇಷ್ಟ ಆಗಲ್ಲ ಇದು, ಬಟ್ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಈಗ ಉಪ್ಪಿನಕಾಯಿ ಎಲ್ಲ ತಿಂತೀವಿ ನೋಡಿ, ಆ ಥರ ಈ ಸೊಪ್ಪು ಮೈಗೆ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಇವಾಗ ನೋಡಿ ಕರಿಬೇವು ಹಾಕೋತೀನಿ. ಕರಿಬೇವು ಸ್ವಲ್ಪನೇ ಹಾಕೋತೀನಿ ಫ್ರೆಂಡ್ಸ್, ಯಾಕಂದರೆ ಅದು ಹಸಿರು ಇದು ಸುಮ್ಮನೆ ಫ್ಲೇವರ್ಗೆ ಅಷ್ಟೇ. ನೋಡಿ ಮೆಣಸಿನ್ಕಾಯಿಗೆ ಒಂದು ಎರಡೇ ಎರಡು ಇಟ್ಕೊಂಡಿದ್ದೆ, ಯಾವುದಾದ್ರೂ ಇಟ್ಕೊಳ್ಳಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ.
ಇದು ಸ್ವಲ್ಪ ಅವ್ರದ್ದು ಎಣ್ಣೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ. ಬಟ್ ಪಕ್ಕದಲ್ಲಿ ನಮಗೇನು ಅಂಥ ಎಣ್ಣೆ ಸಿಗೋ ನಾವು ತಿನ್ನೋದ್ರಲ್ಲಿ ಅಟ್ ಒಂದು ಒಂಚೂರು ಒಂದು ಅರ್ಧ ಸ್ಪೂನು ಎಣ್ಣೆ ಹೋಗ್ಬೋದೇನೋ ಈ ಗೋಂಕೂರ ಎಲ್ಲ ತಿಂದರೆ. ನೋಡಿ ಫ್ರೆಂಡ್ಸ್, ಈಗ ಲಾಸ್ಟಲ್ಲಿ ಇಂಗು ಹಾಕೋತಾ ಇದ್ದೀನಿ. ನೋಡಿ, ಇದೆಲ್ಲ ಆಯಿತು, ಹಿಂಗು ಎಲ್ಲ ಹಾಕ್ಕೊಂಡೆ ಇದು. ಇವಾಗ ಇದನ್ನು ಏನು ಮಾಡೋಣ ಅಂದರೆ ಇದಕ್ಕೆ ಹಾಕೊಳ್ಳೋಣ. ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಇದು ಗೋಂಕೂರ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಈ ಒಗ್ಗರಣೆ ಹಾಕೊಳ್ಳೋಣ ಫುಲ್ಲು. ಈಗ ಹಾಕ್ಬಿಟ್ಟು ಒಗ್ಗರಣೆನ ಒಂದು ಸರಿ ಸ್ಟವ್ ಮೇಲೆ ಇಟ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಕಮ್ಮಿ ಮೀಡಿಯಮಲ್ಲೇ ಇಟ್ಕೊಳ್ಳಿ ಫ್ರೆಂಡ್ಸ್, ಜಾಸ್ತಿ ಇಟ್ಕೋಬೇಡಿ. ಆದಷ್ಟು ಉರಿ ಕಡಿಮೆ ಇಟ್ಕೊಂಡಷ್ಟು ಅಡುಗೆ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಮೀಡಿಯಮಲ್ಲಿ ಯಾವಾಗ ಹೈ ಬೇಕೋ ಹೈ ಮಾಡ್ಕೋಬೇಕು. ಬೇರೆ ಟೈಮಲ್ಲಿ ಏನಾದ್ರು ಒಂದು ಬೇಯಿಸೋಕ್ಕೆ ಎಲ್ಲದಕ್ಕೂ ಉರಿ ಕಡಿಮೆ ಇರಬೇಕು. ಉರಿ ಕಡಿಮೆ ಇದ್ದಷ್ಟು ಅಡುಗೆ ರುಚಿಯಾಗುತ್ತೆ, ಸೀದೋಗಲ್ಲ. ಬೇಯೋ ಅಂಥದ್ದೆಲ್ಲ ನೀಟಾಗಿ ಒಳಗಡೆಯಿಂದ ಎಲ್ಲ ಬೇಯುತ್ತೆ. ಉರಿ ಜೋರು ಇಟ್ಕೊಂಬಿಟ್ರೆ ಮೇಲ್ಮೇಲೆ ಬೇಯುತ್ತೆ, ಒಳಗೆ ಬೆಂದಿರಲ್ಲ, ಆ ಥರ ಎಲ್ಲ ಆಗುತ್ತೆ. ಇಂಥದ್ದೆಲ್ಲ ಮಾಡುವಾಗ ಉರಿ ಜಾಸ್ತಿ ಇಟ್ಕೊಂಡ್ರೆ ತಳ ಹತ್ಬಿಡುತ್ತೆ, ಸೀದೋಗುತ್ತೆ. ಸೊ ಅದಕ್ಕೆ ಈ ಥರ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ನೋಡಿ ಎಣ್ಣೆಯಲ್ಲಿ ಈ ಥರ. ನೋಡಿ ಫ್ರೆಂಡ್ಸ್, ಇದು ಡಿಶ್ ಔಟ್ ಮಾಡ್ಕೋತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಹುಷಾರು. ಆಚೆ ಕಡೆ ಒಂದು ಹತ್ತು ದಿವಸ ಇಟ್ಕೋಬೋದು ಫ್ರೆಂಡ್ಸ್, ಫ್ರಿಜ್ಜಲ್ಲಾದರೆ ಜಾಸ್ತಿ ದಿನ ಇಟ್ಕೋಬೋದು. ಅಂದರೆ ನೀರು ತಾಗಿಸ್ಬೇಡಿ, ನೀರು ಸೋಕಿದ್ರೆ ಪ್ರಾಬ್ಲಮ್ ಅಲ್ಲೇ ಬಂತು ಅಂದ್ಕೊಳ್ಳಿ. ಯಾವುದೇ ಒಂದು ಉಪ್ಪಿನಕಾಯಿಗೂ ಹಂಗೆ ಮಾಡಲ್ವ ಫ್ರೆಂಡ್ಸ್, ನಾವು ನೀರೆಲ್ಲಿ ಸೋಗಿಸ್ತೀವಿ ನೋಡಿ. ಇದು ಎಣ್ಣೆ ಎಲ್ಲ ಆಮೇಲೆ ಚೆನ್ನಾಗಿ ಇದಾಗ್ಬಿಡುತ್ತೆ, ಎಳ್ಕೊಂಬಿಡುತ್ತೆ, ಹಿಂಗಿರಲ್ಲ ಎಣ್ಣೆ. ತಿಂತಾಯಿದ್ರೆ ರೈಸ್ಗೆ ಹಾಕ್ಕೊಂಡು ಹೆಂಗಿರುತ್ತೆ ಗೊತ್ತಾ ಫ್ರೆಂಡ್ಸ್ ಇದು. ಇದು ಒಂದು ಆಮೇಲೆ ದೊಡ್ಡ ಬಾಕ್ಸ್ಗೆ ಹಾಕಿಡ್ತೀನಿ ನಾನು, ಆವಾಗ ಆಯಿಲೆಲ್ಲ ಕರೆಕ್ಟಾಗಿ ಇದಾಗುತ್ತೆ ನೋಡಿ. ಇಷ್ಟೇ ಇದು ನೋಡಿ ಫ್ರೆಂಡ್ಸ್. ಅಲ್ಲಿ ಹೇಳಿ. ಸೊ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇನ್ನೂ ಇದೇ ವಿಡಿಯೋ ಮುಂದೆ ಮಾಡ್ತೀನಿ.